ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಸಾಮಾನ್ಯವಾಗಿ ಏನು ಯೋಚನೆ ಮಾಡ್ತೀವಿ? ನನ್ನ ಜವಾಬ್ದಾರಿಗಳೆಲ್ಲ ಮುಗಿದ್ರೆ ನಾನು ತುಂಬ ಸಂತೋಷವಾಗಿರ್ತೀನಿ, ಮಕ್ಕಳ ಮದುವೆಯಾಗಬೇಕು, ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇರಬೇಕು, ಯಜಮಾನರಿಗೂ ನಿವೃತ್ತಿಯಾಗಬೇಕು, ಅಬ್ಬಾ ನಾವು ಹೇಗೆ ಬೇಕೋ ಹಾಗೆ ಬದುಕಬಹುದು. ಇಂಥ ಒಂದು ಕನಸು ನಮ್ಮೆಲ್ಲರಲ್ಲೂ ಇದೆ. ಆದರೆ ಇಂತಹ ಕನಸು ಎಷ್ಟು ಜನಕ್ಕೆ ಈಡೇರುತ್ತೆ? ಯಾಕೆ ಗೊತ್ತಾ? ನಾವೇನು ಅಂದ್ಕೊಂಡ್ಬಿಟ್ಟಿರ್ತೀವಿ, ಸುಖ ಅನ್ನೋದು, ಸಂತೋಷ ಅನ್ನೋದು, ನೆಮ್ಮದಿ ಅನ್ನೋದು, ಹರ್ಷ ಅನ್ನೋದು ಮುಂದೊಂದು ದಿನ ಇದೆ ಅನ್ಕೊಳ್ತೀವಿ. ಹಾಗಾದ್ರೆ ಇವತ್ತು ಈಗ ಅದಿಲ್ವಾ? ನಮ್ಮ ಗುರಿಗಳೆಲ್ಲ ಈಡೇರಿದ ಮೇಲೆ ನನಗೆ ಖುಷಿ ಇದೆ, ನಿವೃತ್ತಿ ಆಗತ್ತಲ್ಲ ನಮ್ಮ ಯಜಮಾನರಿಗೆ, ಅವಾಗ ನೋಡಿ ನಾನು ಸುಖವಾಗಿರ್ತೀನಿ. ಹೀಗೆ ಭಾವಿಸಿದ ಮಹಿಳೆಯೊಬ್ಬರು ನಮ್ಮ ಭರವಸೆಯಲ್ಲಿ, ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ Bharavase ಅನ್ನೋದು ಒಂದು ಅಂಕಣ. ಈ ಅಂಕಣದಲ್ಲಿ ಡಾಕ್ಟರ್ ಉಷಾ ವಸ್ತಾರೆಯವರು ಓದುಗರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾರೆ. ಮಹಿಳೆಯೊಬ್ಬರು ತಮ್ಮ ಪ್ರಶ್ನೆಯನ್ನ ಕೇಳ್ಕೊಂಡಿದ್ದಾರೆ, ಅವರ ಸಮಸ್ಯೆ ಏನು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಕೂಡ ಇದೆ. ಈ ಪ್ರಶ್ನೋತ್ತರ ಬಹುತೇಕ ನಮಗೆ ಎಲ್ಲರಿಗೂ ಅನ್ವಯಿಸೋದ್ರಿಂದ ಇಲ್ಲಿ ತೆಗೆದುಕೊಂಡಿದ್ದೀವಿ, ದಯವಿಟ್ಟು ಗಮನಿಸಿ. ಪ್ರಶ್ನೆ ಹೀಗಿದೆ: ಇತ್ತೀಚೆಗಷ್ಟೇ ನಮ್ಮ ಮನೆಯವರಿಗೆ ನಿವೃತ್ತಿ ಆಯಿತು, ಮಕ್ಕಳ ಜವಾಬ್ದಾರಿಗಳೆಲ್ಲ ಮುಗಿದಿದೆ, ಈಗ ಆರಾಮವಾಗಿ ಇರೋಣ ಎಂದು ಬಯಸಿದ್ದೆವು. ಆದರೆ ಇತ್ತೀಚೆಗೆ ನಮ್ಮ ಮನೆಯವರು ಸಣ್ಣ ಸಣ್ಣ ವಿಷಯಗಳಿಗೂ ಕೋಪಿಸಿಕೊಳ್ಳುತ್ತಿದ್ದಾರೆ, ಎಲ್ಲದಕ್ಕೂ ಕಿರಿಕಿರಿ ಮಾಡುತ್ತಾರೆ. ಮೊದಲು ಅವರು ಹೀಗಿರಲಿಲ್ಲ, ಯಾಕೆ ಹೀಗಾಗಿದ್ದಾರೆ? ಇದರಿಂದಾಗಿ ಮನೆಯಲ್ಲಿ ಇಬ್ಬರೇ ಇರುವ ನಮಗೆ ಖುಷಿ ಇಲ್ಲದಾಗಿದೆ, ಏನು ಮಾಡಲಿ? ಇದಕ್ಕೆ ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಹೀಗಿದೆ. ಈ ಪ್ರಶ್ನೆಗೆ ಉತ್ತರವನ್ನು ಎರಡು ರೀತಿಯಲ್ಲಿ ಕೊಡುತ್ತೇನೆ. ಮೊದಲನೆಯದು ಈ ಪ್ರಶ್ನೆಗೆ ಸಂಬಂಧಿಸಿದ ನಿರ್ದಿಷ್ಟ ಉತ್ತರ. ಮೊದಲು ಅದನ್ನೇ ನೋಡೋಣ. ಇಲ್ಲಿ ಎಲ್ಲರೂ ಹೇಳಿರುವ ಹಾಗೆ ತುಂಬ ಜನಕ್ಕೆ ಹೀಗೆ ಆಗುತ್ತದೆ. ನಾವು ಅಂದುಕೊಳ್ಳುತ್ತೇವೆ, ಎಲ್ಲ ಜವಾಬ್ದಾರಿಗಳು ಮುಗಿದವು, ಈಗ ಆರಾಮಾಗಿ ಇರಬಹುದು, ಇನ್ನೇನು ಹೊಣೆಗಾರಿಕೆ ಇಲ್ಲ ಇತ್ಯಾದಿಯಾಗಿ ಯೋಚಿಸುತ್ತೇವೆ. ಇದಕ್ಕೆ ಇಂಗ್ಲಿಷ್ನಲ್ಲಿ ಒಂದು ಗಾದೆ ಇದೆ, ಅದರ ಕನ್ನಡ ಭಾವಾನುವಾದ ಹೀಗಿದೆ: ಎಲ್ಲ ಸರಿ ಇದೆ ಎನ್ನುವಾಗ ಏನೋ ಒಂದು ಅನಿರೀಕ್ಷಿತ ಘಟಿಸುತ್ತದೆ. ಎಲ್ಲ ಸರಿ ಇದೆ ಎಂದುಕೊಳ್ಳುತ್ತೇವೆ, ಆದರೆ ಆಗ ಕಷ್ಟ ಬಂದು ಬಿಡುತ್ತದೆ. ಇದು ಇವರೊಬ್ಬರಿಗೆ ಮಾತ್ರ ಅಲ್ಲ, ಬಹಳಷ್ಟು ಜನರಿಗೆ ಹೀಗೆ ಆಗುತ್ತದೆ, ಮುಖ್ಯವಾಗಿ ನಿವೃತ್ತಿಯ ವಯಸ್ಸಿನಲ್ಲಿ. ಆಗ ಬಹುತೇಕರಿಗೆ ಎಲ್ಲ ರೀತಿಯಲ್ಲಿಯೂ ಜವಾಬ್ದಾರಿಗಳು ಮುಗಿದಿರುತ್ತದೆ, ಆರಾಮಾಗಿ ಇರುವ ಸಮಯ, ಎಲ್ಲ ಅನುಕೂಲಗಳು ಇದ್ದು ಬದುಕು ನಿರಾಳವಾಗಿದೆ ಎನ್ನುವ ಹೊತ್ತು.
ಎಲ್ಲ ಇದ್ದಾಗ ಆರಾಮು ಅಂದರೆ ಏನು? ನಿವೃತ್ತಿ ಆದವರಿಗೆ ಅನ್ವಯಿಸಿ ಹೇಳುವುದಾದರೆ, ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಹೋಗಬೇಕಾಗಿಲ್ಲ, ನಮಗೆ ಮನಸ್ಸಿಗೆ ಬಂದಂತೆ ಇರಬಹುದು, ಯಾವುದೇ ಕೆಲಸದ ಚೌಕಟ್ಟು ಇಲ್ಲ, ಸ್ವತಂತ್ರವಾಗಿ ಇರಬಹುದು ಇತ್ಯಾದಿಯಾಗಿ ಯೋಚಿಸುತ್ತೇವೆ. ಒಂದೆರಡು ದಿನ ತಡವಾಗಿ ಏಳುವುದು, ಬೇಕಾದವರ ಮನೆಗಳಿಗೆ ಹೋಗುವುದು, ಪ್ರವಾಸ, ಯಾತ್ರೆ ಎಲ್ಲವೂ ಮುಗಿದ ಮೇಲೆ ಮನಸ್ಸು ಖಾಲಿ ಅನ್ನಿಸುವುದು ಸುಳ್ಳಲ್ಲ. ಮಾಡಲೇಬೇಕಾದ ಯಾವ ಕೆಲಸವೂ ಇರುವುದಿಲ್ಲ. ಯಾವುದು ಮೊದಲು ಬಹಳ ಆರಾಮು ಎನ್ನಿಸುತ್ತೋ ಅದೀಗ ಆರಾಮಲ್ಲ. ಬೋರ್ಡಮ್ ಕೂಡ ಸ್ಟ್ರೆಸ್ಗೆ ಕಾರಣ ಎನ್ನುವುದನ್ನು ನಾವು ಯಾವಾಗಲೂ ಹೇಳುತ್ತಿರುತ್ತೇವೆ. ನಿವೃತ್ತಿಯ ನಂತರ ಉಂಟಾಗುವುದು ಇದೇ ಸ್ಟ್ರೆಸ್ಸು. ಅದು ಸ್ಟ್ರೆಸ್ ಎಂದು ಗೊತ್ತಾಗುವುದಿಲ್ಲ ಅಷ್ಟೇ. ಇಷ್ಟು ದಿನ ಕೆಲಸಕ್ಕೆ ಹೋಗುತ್ತಿರುವಾಗ ಒಂದು ಶಿಸ್ತಿನ ಜೀವನ ಇರುತ್ತಿತ್ತು. ಕೇವಲ ಶಿಸ್ತಿನ ಜೀವನ ಮಾತ್ರವಲ್ಲ, ಕೆಲಸ ಮಾಡುವುದಕ್ಕೆ ಒಂದು ಉದ್ದೇಶ ಇತ್ತು, ಒಂದು ಜವಾಬ್ದಾರಿ ಇತ್ತು. ಆದರೆ ಈಗ ಯಾವ ಜವಾಬ್ದಾರಿಯೂ ಇಲ್ಲ. ಹಾಗಾದರೆ ಇಲ್ಲಿನ ಉದ್ದೇಶ ಏನು? ನಾವು ಖುಷಿಯಾಗಿ ಇರಬೇಕು ಎನ್ನುವುದು. ಖುಷಿಯಾಗಿ ಇರುವುದು ಉದ್ದೇಶ ಆಗಲ್ಲ. ಖುಷಿಯಾಗಿರುವುದು ನಾವು ಏನು ಮಾಡುತ್ತೇವೋ ಅದರಿಂದ ದೊರಕುವ ಪ್ರತಿಫಲ. ಅಂದರೆ ನಾವು ಖುಷಿಯಾಗಿ ಏನೋ ಮಾಡುವುದಿಲ್ಲ, ಬದಲಾಗಿ ಏನು ಮಾಡುತ್ತೇವೋ ಅದರಲ್ಲಿಯೇ ಖುಷಿ ಅಡಗಿದೆ. ಖುಷಿ ನಮ್ಮ ಸಹಜ ಸ್ವಭಾವವೇ ಆಗಿದೆ. ನಮ್ಮ ಚಟುವಟಿಕೆಗಳಿಗೆ, ನಾವು ಇರುವ ರೀತಿಗೆ ಖುಷಿ ನಮಗೆ ದೊರಕುವ ಉಪ ಉತ್ಪನ್ನದ ಹಾಗೆ. ನಾವು ಅಂದುಕೊಂಡಿದ್ದೇನೆಂದರೆ, ಏನು ಕೆಲಸವೇ ಇಲ್ಲವಾದರೆ, ಯಾವ ಜವಾಬ್ದಾರಿಯೂ ಇಲ್ಲವಾದರೆ ಖುಷಿಯಾಗಿ ಇರ್ತೇವೆ ಎಂದು. ಆದರೆ ಹಾಗಲ್ಲ. ನಮ್ಮ ಬದುಕಿಗೆ ಉದ್ದೇಶ ಮತ್ತು ಸಾರ್ಥಕತೆ ಇದ್ದಾಗ ಬದುಕಿನಲ್ಲಿಯೂ ಲವಲವಿಕೆ, ಉತ್ಸಾಹ ಎಲ್ಲವೂ ಇರುತ್ತದೆ. ಸಾಮಾನ್ಯವಾಗಿ ನಿವೃತ್ತಿಯಾದಾಗ ಏನೂ ಮಾಡಬೇಕಾಗಿಲ್ಲ ಎನ್ನುತ್ತೇವೆ. ಆದರೆ ಬದುಕಿಗೆ ಒಂದು ಗುರಿ, ಉದ್ದೇಶ ಇವೆಲ್ಲ ಇರಲೇಬೇಕು. ಹಾಗಿಲ್ಲವಾದರೆ ಕೇವಲ ಹೊತ್ತು ಕಳೆಯುವುದಕ್ಕಾಗಿ ಮಾಡಿದ ಹಾಗಾಗುತ್ತದೆ. ಅದರ ಹಿಂದೆ ಯಾವುದೇ ಉದ್ದೇಶವೂ ಇರುವುದೇ ಇಲ್ಲ. ಉದ್ದೇಶರಹಿತವಾಗಿರುವುದು ಸಾಧ್ಯವೇ? ಎಷ್ಟೊತ್ತು ಅಂತ ಟಿ ವಿ ನೋಡೋದು, ಇತರರ ಮನೆಗಳಿಗೆ ಹೋಗೋದು, ಸುಮ್ಮನೆ ಕಾಲ ಕಳೆಯುವುದು. ಅದರ ಬದಲು ವಿಶೇಷವಾಗಿ ನಿವೃತ್ತಿಯ ನಂತರ ಹೆಚ್ಚಿನ ಜವಾಬ್ದಾರಿಗಳು ಇಲ್ಲದಿರುವಾಗ ಬದುಕನ್ನು ಅರ್ಥಪೂರ್ಣವಾಗಿಸಿಕೊಳ್ಳಲು, ಸಾರ್ಥಕಪಡಿಸಿಕೊಳ್ಳಲು, ಆ ಮೂಲಕವೇ ನಾವು ವಿಕಸಿಸಲು ಒದಗಿದ ಅವಕಾಶ ಎನ್ನುವುದನ್ನು ಅರಿತಾಗ ನಿವೃತ್ತಿಯ ಬದುಕನ್ನೇ ನಾವು ಬೇರೆಯದೇ ನೆಲೆಯಿಂದ ನೋಡಬಹುದು. ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಇಲ್ಲಿ ನಿವೃತ್ತರಿಗೆ ಹೇಳಿದೆ. ಆದರೆ ಜೀವನಕ್ಕೆ ಒಂದು ಗುರಿ ಹಾಗೂ ಉದ್ದೇಶ ಇರಬೇಕು ಎನ್ನುವುದು ಎಲ್ಲರಿಗೂ ಅನ್ವಯಿಸುವಂತಹ ವಿಷಯ.
ಏನಾದರೂ ಹೊಸ ಕಲಿಕೆ, ಹೊಸ ಓದು ಮಾಡಬೇಕು ಎಂದು ಬಯಸುವ ಅದೆಷ್ಟೋ ಆಸಕ್ತಿಯ ಕೆಲಸಗಳ ಬಗೆಗೆ ಯೋಚಿಸಲೇಬೇಕು. ಸಣ್ಣ ಸಣ್ಣ ಗುರಿಗಳನ್ನು ಈಡೇರಿಸುತ್ತಲೂ ನಾವು ಸಂತೋಷದಿಂದ ಇರಬಹುದು. ಸುಮ್ಮನೆ ಆರಾಮಾಗಿ ಇರಬೇಕು ಎನ್ನುವುದೇ ನಮ್ಮ ಗುರಿ ಆದಾಗ ಈ ರೀತಿ ಅನ್ನಿಸುವುದು ಸಹಜ. ಇದರಿಂದಾಗಿಯೇ ಹೀಗಾಗುವುದು ಕಟ್ಟಿಟ್ಟ ಬುತ್ತಿಯಾಗಿದೆ. ಇದು ಈ ಪ್ರಶ್ನೆಗೆ ನಿರ್ದಿಷ್ಟ ಉತ್ತರ ಆಯಿತು. ಆದರೆ ಎಲ್ಲರಿಗೂ ಅನ್ವಯಿಸುವ ಹಾಗೆ ಈ ಪ್ರಶ್ನೆಯನ್ನು ಗಮನದಲ್ಲಿ ಇಟ್ಟುಕೊಂಡು ನೋಡುವುದಾದರೆ, ಸಹಜವಾಗಿಯೇ ನಾವೆಲ್ಲರೂ ಭಾವಿಸಿರುತ್ತೇವೆ, ಎಲ್ಲ ಜವಾಬ್ದಾರಿಗಳು ಮುಗಿದ ನಂತರ ಯಾವುದೇ ಜವಾಬ್ದಾರಿ ಇಲ್ಲದಿರುವಾಗ ಸಂತೋಷದಿಂದ ಇರುತ್ತೇವೆ. ಯಾವುದೇ ಜವಾಬ್ದಾರಿ ಇರದಿದ್ದರೆ ಆರಾಮವಾಗಿ ಇರುತ್ತೇವೆ ಎಂದು. ಆದರೆ ಜೀವನ ಇಂತಹ ಯಾವುದೇ ಸೂತ್ರದ ಹಾಗೆ ನಡೆಯುವುದಿಲ್ಲ. ನಾವು ಏನೇನು ಮಾಡುತ್ತಿದ್ದೇವೋ ಅದನ್ನೇ ವಸ್ತುಸ್ಥಿತಿ ಒಪ್ಪಿಕೊಂಡು ಬಂದಿದ್ದನ್ನು ಎದುರಿಸುತ್ತಲೇ ವರ್ತಮಾನದಲ್ಲಿ ಬದುಕುವುದೇ ನಿಜವಾದ ಖುಷಿ. ಖುಷಿ ಎಂದೋ ಇಲ್ಲ, ಎಲ್ಲೋ ಇಲ್ಲ, ಅದು ಇಲ್ಲೇ ಈಗಲೇ ಇದೆ ಎನ್ನುವ ಸತ್ಯವನ್ನು ನಾವು ಅರಿಯಬೇಕು. ನಾವು ಯೋಗಕ್ಷೇಮದಲ್ಲಿ ಯಾವಾಗಲೂ ಹೇಳುವ ಹಾಗೆ ನಮ್ಮ ಬದುಕು ಇರುವುದೇ ವಿಕಸಿಸುವುದಕ್ಕೆ. ಈ ವಿಕಸನ ಎಂದೋ ಆಗುವುದಲ್ಲ, ಅದು ಈಗಲೇ ಈ ಕ್ಷಣವೇ ಆಗುತ್ತಿರುವುದು. ಇದು ನಿರಂತರ, ಪ್ರತಿ ಕ್ಷಣವೂ ವಿಕಸನದ ಅವಕಾಶ ಆಗಿದೆ. ಹಾಗಾಗಿ ಮುಂದೆ ಎಂದೋ ಒಂದು ದಿನ ಎಲ್ಲವೂ ಸಂಭವಿಸುತ್ತದೆ ಎಂದು ಕಾಯುವುದಲ್ಲ. ಎಲ್ಲ ಜವಾಬ್ದಾರಿ ಮುಗಿದ ಮೇಲೆ, ನಿವೃತ್ತಿ ಆದ ಮೇಲೆ, ಮಕ್ಕಳಿಗೆ ಕೆಲಸ ಆದ ಮೇಲೆ, ಮನೆ ಕಟ್ಟಾದ ಮೇಲೆ ಸಂತೋಷವಾಗಿ ಇರುತ್ತೇನೆ, ಆಗ ಖುಷಿಯಾಗಿ ಇರುತ್ತೇನೆ ಎನ್ನುವುದಲ್ಲ. ಈಗ ಈ ಕ್ಷಣದಲ್ಲಿಯೇ ನಾವು ಸಂತೋಷದಿಂದ ಇರಬಹುದು. ಜೀವನಕ್ಕೆ ಉದ್ದೇಶ ಮತ್ತು ಸಾರ್ಥಕತೆ ಇದ್ದಾಗಲೇ ನಾವು ವಿಕಸನದೆಡೆಗೆ ಹೆಜ್ಜೆ ಹಾಕಬಲ್ಲೆವು. ಆಗಲೇ ಉಲ್ಲಾಸ ಸಂತೋಷದ ಬದುಕು ನಮ್ಮದಾಗುತ್ತದೆ.
ಸುಖ ಅನ್ನೋದು, ಸಂತೋಷ ಅನ್ನೋದು ಯಾವತ್ತೋ ಒಂದು ದಿನ ಇಲ್ಲ, ಅದು ಇವತ್ತೇ ಇದೆ, ಈಗಲೇ ಇದೆ, ಈ ಕ್ಷಣದಲ್ಲೇ ಇದೆ. ಅದನ್ನು ನಾವು ಕಂಡುಕೊಳ್ಳಬೇಕಾಗಿದೆ. ಅದನ್ನು ಬಿಟ್ಟು ಯಾವತ್ತೂ ಒಂದು ದಿನ ನಾನು ಸಂತೋಷವಾಗಿರ್ತೀನಿ, ಯಾವತ್ತೂ ಒಂದು ದಿನ ನಾನು ನೆಮ್ಮದಿಯಾಗಿರ್ತೀನಿ, ಯಾವತ್ತೋ ಒಂದು ದಿನ ನಾನು ಸಂಭ್ರಮಿಸ್ತೀನಿ, ಇಲ್ಲ. ಹಾಗೇ ಅಂದುಕೊಳ್ಳುವುದರ ಮೂಲಕ ಈಗ ಇಲ್ಲಿ ಈ ಕ್ಷಣದಲ್ಲಿ ಇರುವ ಸಂತೋಷವನ್ನ ನಾವು ಗುರುತಿಸದೆ ಹೋಗ್ಬಿಡ್ತೀವಿ. ಹಾಗೆ ಆಗಬಾರದು ಅನ್ನೋದನ್ನೇ ಭರವಸೆ ಬೇರೆ ಬೇರೆ ನೆಲೆಯಿಂದ ಅರ್ಥ ಮಾಡಿಸ್ತಾ ಇದೆ. ಇಂಥ ಪ್ರಶ್ನೋತ್ತರಗಳ ಸರಣಿ ಕೂಡ ನಿಮಗೆ ತುಂಬ ಇಷ್ಟವಾಗಿರುತ್ತೆ. ದಯವಿಟ್ಟು ಭರವಸೆಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನರ ಜೊತೆಗೆ ಹಂಚ್ಕೊಳ್ಳಿ. ಭರವಸೆ ಕಮ್ಯುನಿಟಿಯನ್ನ ನೀವು ಕೂಡ ಬೆಳೆಸೋದಕ್ಕೆ ಕೈ ಜೋಡಿಸಿ. ನಮಸ್ಕಾರ.